ಇವತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಡೆದಂತ ನಿರ್ದೇಶಕರ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಜಿಲ್ಲೆ, ರಾಮನಗರ ಜಿಲ್ಲೆಯಿಂದ ನಡೆದಂತ 14 ಸ್ಥಾನಗಳ ಪೈಕಿ 11 ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತವಾಗಿ ಇವತ್ತು ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ 3 ಕ್ಷೇತ್ರದಿಂದ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ 2 ತಾಂತ್ರಿಕ ಕಾರಣಗಳಿಂದ, ಒಂದು ನ್ಯಾಯಾಲಯದಲ್ಲಿ ನಮ್ಮವರು ಗೆದ್ದಿದ್ದಾರೆ, ಅದು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇರೋದ್ರಿಂದ ತಡೆ ಹಿಡಿದಿದ್ದಾರೆ. ಇನ್ನೊಂದು JDS ಬೆಂಬಲಿತ ಬಿಜೆಪಿ ಎಂಬ ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದಾರೆ, ಅದು ತಾಂತ್ರಿಕ ಕಾರಣಗಳಿಂದ ನ್ಯಾಯಾಲಯದ ಆದೇಶದ ಮೇರೆಗೆ ಅವೆರಡನ್ನ ತಡೆ ಹಿಡಿದಿದ್ದಾರೆ. ಒಟ್ಟಾರೆ 11 ಮತ್ತು 3 ಸ್ಥಾನಗಳನ್ನ ನಾವು ಗೆದ್ದಿದ್ದೇವೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ರಾಮನಗರ ಜಿಲ್ಲೆಯ 6 ಸ್ಥಾನಗಳಿಗೆ ನಡೆದಂತ ಚುನಾವಣೆಯಲ್ಲಿ 6 ಜನ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಸಹಕರಿಸಿದಂತ ಎಲ್ಲ ಆಡಳಿತ ಮಂಡಳಿಯವರಿಗೆ, ಒಕ್ಕೂಟದ ಅಧ್ಯಕ್ಷರುಗಳಿಗೆ, ಸಿಬ್ಬಂದಿ ವರ್ಗಕ್ಕೆ, ಪಕ್ಷದ ಎಲ್ಲ ಮುಖಂಡರು, ಶಾಸಕರುಗಳಿಗೆ, ಮಂತ್ರಿಗಳಿಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ನಿರ್ದೇಶಕರ ಪರವಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ರಾಮನಗರ ಜಿಲ್ಲೆ ವಿಚಾರವಾಗಿ ವಿಜಯೇಂದ್ರ ಅವರು ಹೇಳ್ತಾರೆ, ರಾಮನ ಹೆಸರು ಅಂದ್ರೆ ಸರ್ಕಾರಕ್ಕೆ ಅಲರ್ಜಿ ಆಗ್ಬಿಟ್ಟಿದೆ, ಹಾಗಾಗಿ ರಾಮನಗರ ಹೆಸರನ್ನು ಬದಲಾಯಿಸಕ್ಕೆ ಹೊರಟಿದ್ದಾರೆ. ಮೊದಲು ಯಾರು ರಿಯಲ್ ಎಸ್ಟೇಟ್ ಸೈಟ್ಗಳು ಎಷ್ಟೆಷ್ಟು ತೆಗ್ದಿರೋ ಅನ್ನೋದನ್ನ ಬಹಿರಂಗಪಡಿಸ್ಲಿ ಅಂತ ಸವಾಲ್. ಯಾರ್ಯಾರು ರಾಮನಗರದಲ್ಲಿ ಸೈಟ್ಗಳು ಮಾಡಿದಾರಲ್ಲ ಅದನ್ನ ಬಹಿರಂಗಪಡಿಸ್ಲಿ ಅಂತ ಸವಾಲ್ ಹಾಕಿದ್ದಾರೆ.
ಯಾವ ಸೈಟು
ರಿಯಲ್ ಎಸ್ಟೇಟ್ ಮಾಫಿಯಾ, ಹಂಗಾಗಿ ರಾಮನಗರ ಹೆಸರು ಬದಲಾಯಿಸಿದ್ರು.
ಇದನ್ನ ಹೇಳ್ತಾ ಇರೋರು ಯಾರು?
ವಿಜಯೇಂದ್ರ.
ಅವರೇ ಬಹಿರಂಗ ಪಡಿಸ್ಬೇಕಲ್ವಾ? ಅವ್ರೇನ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಸ್ಥಿಮಿತ ಇಲ್ಲದೆ ಮಾತಾಡಿದ್ರೆ ನಾನೇನ್ ಮಾಡಕ್ಕಾಗತ್ತೆ? ರಾಮನಗರದ ಹೆಸರು ಇವತ್ತಿಂದ ರಾಮನಗರ ಹೆಸರಲ್ಲ. ರಾಮನಗರ ತಾಲೂಕು ಅಂತಕ್ಕಂಥದ್ದು ಹಿಂದೆ ಕುಲಾಸ್ಪೇಟೆ ಅಂತ ಇತ್ತು.
ವಿಜೇಂದ್ರ ಅವರಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ರಾಮನಗರ ಅಂತ ಅನ್ನೋದಕ್ಕಿಂತ ಮುಂಚಿತವಾಗಿ ಪುಲಸ್ಪೇಟೆ ಅಂತಕ್ಕಂಥದ್ದು ರಾಮನಗರದ ನಿಜವಾದ ಹೆಸರು. ತದನಂತರದಲ್ಲಿ ಅದು ರಾಮನಗರ ಆಯಿತು. ರಾಮನಗರ ತಾಲ್ಲೂಕಾಗ್ಲಿ ರಾಮನಗರದ ಹೆಸರನ್ನಾಗ್ಲಿ ನಾವು ಯಾವತ್ತೂ ಕೂಡ ಬದಲಾವಣೆಯನ್ನ ಮಾಡಿಲ್ಲ. ಬೆಂಗಳೂರು ಜಿಲ್ಲೆ ಅಂತ ಏನಿತ್ತು, ಆ ಬೆಂಗಳೂರು ಜಿಲ್ಲೆಯನ್ನ ಮುಂದುವರಿಸಲಿಕ್ಕೆ ಇವತ್ತು ಸರ್ಕಾರ ಆದೇಶ ಮಾಡಿದೆ ಹೊರತು ಇವ್ರ ರಿಯಲ್ ಎಸ್ಟೇಟ್ ಏನಾರ ಇತ್ತು ಅಂತ ಅಂದ್ರೆ ಇವ್ರ ರಿಯಲ್ ಎಸ್ಟೇಟ್ ಮಾಡ್ಲಿ, ಅಥವಾ ಬೇರೆಯವ್ರದ್ದು ಯಾರ್ದಾರ ಏನಾರ ಆಸ್ತಿ ಏನಾರ ಇಲ್ಲಿ ಬರ್ಸ್ಕೊಳ್ಳೋ ಅಂತ ಪ್ರಶ್ನೆ ಇಲ್ಲ. ಅನವಶ್ಯಕವಾಗಿ ಜಿಲ್ಲೆಯ ಹೆಸರನ್ನ ಇಟ್ಕೊಂಡು ರಾಜಕಾರಣ ಮಾಡೋದನ್ನ ಬಿಡಿ. ನೀವು ನಿಮ್ಮ ಕಾಲದಲ್ಲಿ ರಾಮನಗರ ಜಿಲ್ಲೆಗೆ ಏನ್ ಕೊಡುಗೆ ಕೊಟ್ಟಿದ್ದೀರಿ ಅನ್ನೋದನ್ನ ಹೇಳಿ. ರಾಮನಗರ ಜಿಲ್ಲೆಗೆ, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ, ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿರೋದ್ರಿಂದ ಬಹುಶಃ ಯುವಕರೆಲ್ಲರೂ ಕೂಡ, ರೈತರೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಬೆಂಗಳೂರು ಜಿಲ್ಲೆಯವರು ಅಂತ ಹೇಳಿದ್ರೆ ನಮ್ಗೆ ಅಟ್ಲೀಸ್ಟ್ ಉದ್ಯೋಗನಾದ್ರು ಸಿಗುತ್ತೆ, ನಮ್ಮ ಕಾಲೇಜ್ಗಳಿಗೆ, ನಮ್ಮ ಯೂನಿವರ್ಸಿಟಿಗಳಿಗೆ ನಮ್ ಗೌರವ ಸಿಗ್ತದೆ, ಬೆಂಗಳೂರಿನಲ್ಲಿ ಓದಿದ್ದೀರಾ ಅಂತೇಳಿ. ನಾವು ನಮ್ಮ ಮಕ್ಕಳನ್ನ ಎಲ್ಲಾರ ಕೆಲ್ಸಕ್ಕೆ ಕೇಳಿಸ್ಬೇಕು ಅಂತ ಅಂದ್ರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜನ ಖುಷಿಯಾಗಿದ್ದಾರೆ. ಯಾರೋ ಕೆಲವರು ರಾಜಕಾರಣಿಗಳು ರಾಜಕೀಯವನ್ನ ಹಿತಾಸಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ರಾಮನ ಹೆಸರಿಟ್ಕೊಂಡು ರಾಜಕಾರಣ ಮಾಡ್ತಾರೆ ಹೊರತು, ನೀವು ರಾಮನ ಹೆಸರಿಟ್ಕೊಂಡು ರಾಜಕಾರಣ ಮಾಡೋದನ್ನ ಬಿಟ್ಟು ನಿಮ್ಮ ಅಭಿವೃದ್ಧಿಯ ಸಂಕೇತಗಳನ್ನ ಇಟ್ಟು ಚರ್ಚೆ ಮಾಡ್ತಕ್ಕಂಥದ್ದನ್ನ ಮಾನ್ಯ ಬಿಜೆಪಿಯ ಅಧ್ಯಕ್ಷರು ಅರ್ಥ ಮಾಡ್ಕೋಬೇಕಾಗ್ತದೆ. ಕರ್ನಾಟಕದ ಕನ್ನಡಿಗರಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಬೇಕು, ಇದು ನಿಮ್ಮ ಕರ್ತವ್ಯ. ಮೇಕೆದಾಟು ಯೋಜನೆಗೆ ವಿಳಂಬ ಆಗ್ತಾ ಇರೋದ್ರ ಬಗ್ಗೆ ಕೇಂದ್ರ ಸರ್ಕಾರದ ನಿಮ್ಮ ನಾಯಕರುಗಳ ವಿರುದ್ಧ ನಿಮ್ಮ ನಾಯಕರುಗಳಿಗೆ ತಿಳಿ ಹೇಳಬೇಕು, ಇದು ನಿಮ್ಮ ಕರ್ತವ್ಯ. ಕೃಷ್ಣಾ ಮೇಲ್ದಂಡೆಗೆ ಸುಮಾರು 15 ವರ್ಷಗಳಿಂದ 25 ವರ್ಷಗಳಿಂದ ಆದಂತ ತೀರ್ಮಾನ ಇನ್ನೂ ಕೂಡ ಅನುಮತಿ ಕೊಡಿಸಿಲ್ವಲ್ಲ, ಅದ್ರ ಬಗ್ಗೆ ನಿಮ್ಮ ಧ್ವನಿಯನ್ನ ಎತ್ತಬೇಕು, ಅದ್ರ ಬಗ್ಗೆ ನಿಮ್ಮ ಚಕಾರವನ್ನ ಎತ್ತಬೇಕು, ಅದು ನಿಮ್ಮ ಕರ್ತವ್ಯ. ಕಳಸಾ ಬಂಡೂರಿ ಯೋಜನೆಗೆ, ಕುಡಿಯೋ ನೀರಿನ ಯೋಜನೆಗೆ ನಿಮ್ಮ ಸಹಕಾರ ಸಿಗ್ತಾ ಇಲ್ವಲ್ಲ, ನಿಮ್ಮ ಅನುಮತಿಯನ್ನ ಕೊಟ್ಟಿಲ್ವಲ್ಲ, ಅದ್ರ ಬಗ್ಗೆ ನಿಮ್ಮ ನಾಯಕರುಗಳಿಗೆ, ಕೇಂದ್ರದ ನಾಯಕರುಗಳಿಗೆ, ನೀವು ನಿಮ್ಮ ಪಕ್ಷದವ್ರಿಗೆ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀವು ಹೇಳಬೇಕು, ಅದು ನಿಮ್ಮ ಕರ್ತವ್ಯ. ದಯವಿಟ್ಟು ರಾಮನಗರದ ವಿಚಾರ ಬಿಡಿ. ನೀವು ಕರ್ನಾಟಕಕ್ಕೆ ಅಧ್ಯಕ್ಷರು, ಕನ್ನಡಿಗರಿಗೆ ಆಗೋ ಅನ್ಯಾಯದ ಬಗ್ಗೆ ನಿಮ್ಮ ಗಮನ ಹರಿಸಿ ಅಂತೇಳಿ ನಾನು ತಮ್ಮಲ್ಲಿ ವಿನಮ್ರವಾಗಿ ಮನವಿಯನ್ನ ಮಾಡ್ತೇನೆ.
ಅಧಿಕಾರ ಶಾಶ್ವತ ಅಲ್ಲ ಅಂತ ಹೇಳಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ಅಧಿಕಾರ ಶಾಶ್ವತ ಅಲ್ಲ, ಮುಂದೆ
ಅಲ್ಲ, ಇವೇನ್ ಶಾಶ್ವತವಾಗಿರುತ್ತೆ ಸರ್ಕಾರ ಅಂತ ಸರ್? ಅಂದ್ರೆ ನಾವು ಬಂದ್ರೆ ಬದಲಾಯಿಸ್ತೀವಿ, ಈ ಸರ್ಕಾರ ಏನ್ ಶಾಶ್ವತವಾಗಿರುತ್ತಾ ಅಂತ. ಆಮೇಲೆ ಈ ಹೆಸರು ಬದಲಾವಣೆ ಮಾಡಿ ಮನೆ ಮನೆಗೆ ಚಿನ್ನದ ತಗಡು ಓಡಿಸ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರು ಚಿನ್ನದ ತಗಡು ತಗೊಟ್ರೆ ಖಂಡಿತ ಓಡಿಸ್ತೀವಿ. ಕೇಂದ್ರದಲ್ಲಿ ಇದಾರಲ್ಲ, ಕೇಂದ್ರದಲ್ಲಿ ದುಡ್ಡೆಲ್ಲ ಅಲ್ಲೇ ಇರೋದು, ನಮ್ಮ ಕರ್ನಾಟಕದ ಕನ್ನಡಿಗರ ದುಡ್ಡೆಲ್ಲ ಅಲ್ಲೇ ಇರೋದು. ಅದನ್ನ ಕೊಟ್ರೆ ಖಂಡಿತ ಓಡ್ಸೋಣ, ಅದಕ್ಕೇನು ಅಭ್ಯಂತರ ಇಲ್ಲ. ನಮ್ಮ 5 ಲಕ್ಷ ಕೋಟಿ ಹಣವನ್ನ ಕರ್ನಾಟಕಕ್ಕೆ ಸಂಪೂರ್ಣವಾಗಿ ಕೊಟ್ಟಿದ್ದೇ ಆಯ್ತು ಅಂತ ಅಂದ್ರೆ ಖಂಡಿತ ಮಾಡೋಣ, ಅದ್ರಲ್ಲೇನ್ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ. 5 ಲಕ್ಷ ಕೋಟಿ ಹಣ ಉತ್ತರ ಭಾರತಕ್ಕೆ ಎತ್ಕೊಂಡು ಹೋಗಿ ಕೊಡ್ತಾ ಇದಾರಲ್ಲ, ಇಲ್ಲಿದ್ದಾಗ ಒಂದ್ ಮಾತಾಡ್ತಾ ಇದ್ರು, ಅಲ್ಲೋಗಿ ಕೂತ್ಕೊಂಡು ಒಂದ್ ಮಾತಾಡ್ತಾ ಇದಾರಲ್ಲ. ದಯವಿಟ್ಟು ಅವರು ಕೊಡೋದಿದ್ರೆ ಕೊಡ್ಲಿ, ಅದನ್ನ ಚಿನ್ನದ ತಗಡೆ ಬೇಕಾದ್ರೆ ಓಡ್ಸೋಣ. ಅವ್ರ ಆಸೆ ಯಾಕೆ ಬೇಡ ಬೇಡ ಅನ್ಲಿ ನಾನು, ಅಲ್ವಾ? ತಪ್ಪಿದ್ಯಾ ಏನಪ್ಪಾ? ಕನ್ನಡಿಗರ ದುಡ್ಡಲ್ವಾ ಅದು? ಬಿಹಾರದಲ್ಲಿ ಹೊಡಿತಾ ಇರೋದು, ರಾಜಸ್ಥಾನದಲ್ಲಿ ಹೊಡಿತಾ ಇರೋದು, ಮಧ್ಯಪ್ರದೇಶದಲ್ಲಿ ಹೊಡಿತಾ ಇರೋದು, ಉತ್ತರ ಪ್ರದೇಶದಲ್ಲಿ ಹೊಡಿತಾ ಇರೋದು, ಆ ದುಡ್ಡೆಲ್ಲ ಕನ್ನಡಿಗರದಲ್ವಾ? ಆ ದುಡ್ಡು ಕೊಟ್ರೆ ಖಂಡಿತ ಅವ್ರೇನ್ ಹೇಳ್ತಾರೆ ಹಂಗ್ ಮಾಡೋಣ.
ರಾಮನಗರಕ್ಕೆ ಅದರದ್ದೇ ಆದ ಒಂದು ಇತಿಹಾಸ ಇದೆ, ಅಲ್ಲಿನ ಮುಖ್ಯಮಂತ್ರಿಗಳೆಲ್ಲ ಆಗಿದ್ದಾರೆ.
ನಾನಿಲ್ಲ ಅಂತ ಹೇಳ್ದ, ನಾನೇ ಹೇಳಿದ್ದು ಕೆಂಗಲ್ ಹನುಮಂತನವರಾಗಿದ್ದಾರೆ. ಕೆಂಗಲ್ ಹನುಮಂತಯ್ಯನವ್ರಿಗೆ ಇವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದೇ ಒಂದ್ ಸ್ಟ್ಯಾಚ್ಯೂ ಮಾಡಿದಾರೇನ್ರಿ? ಕೆಂಗಲ್ ಹನುಮಂತಯ್ಯನವ್ರ ಹೆಸರು ಹೇಳಿದಾರೇನ್ರಿ? ಈಗ ಯಾಕ್ರಿ ಹೇಳ್ತಾರೆ? ಸುಮ್ನೆ ಎತ್ಕಟ್ಟೋದನ್ನ ಬಿಡದಕ್ಕೆ ಸುಮ್ನೆ ಬಿಡ್ರಿ ಅದನ್ನೆಲ್ಲ. ಏನ್ ಅದೇನ್ ವಿಚಾರ ಅಲ್ಲ. ಕುಮಾರಸ್ವಾಮಿಯವರು ಕೇಂದ್ರದ ಮಂತ್ರಿ ಆಗಿದ್ದಾರೆ, ಅವ್ರಿಗೊಂದು ಅವಕಾಶ ಸಿಕ್ಕಿದೆ, ರಾಜ್ಯಕ್ಕೆ ಅವ್ರಿಗೆ ಸೇವೆ ಸಲ್ಲಿಸುವಂತ ಅವಕಾಶ ಸಿಕ್ಕಿದೆ, ದೇಶಕ್ಕೆ ಸೇವೆ ಸಲ್ಲಿಸುವಂತ ಅವಕಾಶ ಸಿಕ್ಕಿದೆ. ಅದನ್ನ ಮಾಡಿದ್ರೆ ನಾವು ಸ್ವಾಗತ ಮಾಡ್ತೇವೆ.
ಸರ್, ಸರ್ಕಾರ ಈ ರೀತಿ ಒಂದು ಯೋಜನೆ ಮಾಡಿದಾಗ ಈ ರೀತಿ ಹೇಳಿಕೆ ಕೊಡ್ತಾ ಜನರಿಗೆ ಕನ್ಫ್ಯೂಸ್ ಆಗುತ್ತೆ ಅಂತ ಜಿಲ್ಲೆಯ ಜನರಿಗೆ.
ಜನರಿಗೂ ಕನ್ಫ್ಯೂಸ್ ಆಗೋದಿಲ್ಲ, ಜನರು ಕರೆಕ್ಟ್ ಆಗಿದ್ದಾರೆ. ರಾಜಕೀಯ ನಾಯಕರುಗಳು ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ರಾಜಕೀಯ ನಾಯಕರುಗಳಿಗೆ ಕನ್ಫ್ಯೂಸ್ ಆಗಿದೆ. ಬೇರೆಯವ್ರು ಯಾರಿಗೂ ಸಹ ಜನಸಾಮಾನ್ಯರು, ರೈತರು, ಯುವಕರು ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಇದ್ದಾರೆ.
ಬಮೂಲ್ ಕ್ಲಿಯರ್ ಆಯಿತು, ಮುಂದೆ KMF ದಾರಿ ಸರಳವಾಯಿತು.
ಬಮೂಲ್ ಏನಾಯ್ತು? ಬಮೂಲ್ ನಿರ್ದೇಶಕರ ಚುನಾವಣೆ ನಡೆದಿದೆ. ಈಗ ಸದ್ಯಕ್ಕೆ ನಾನೊಬ್ಬ ನಿರ್ದೇಶಕನಾಗಿ ಕನಕಪುರದಿಂದ ಆಯ್ಕೆ ಆಗಿದ್ದೀನಿ. ನನ್ನ ಜೊತೆಯಲ್ಲಿ 14 ಜನ ಸದಸ್ಯರುಗಳು ಕೂಡ ಆಯ್ಕೆ ಆಗಿದ್ದಾರೆ. ಸೊ ಯಾರು ಅಧ್ಯಕ್ಷರಾಗಬೇಕು ಏನು ಅಂತಕ್ಕಂಥದ್ದು ಬಮೂಲ್ನಲ್ಲಿ ಪಕ್ಷದ ವರಿಷ್ಠ ಮಂಡಳಿ, ನಮ್ಮ ಜಿಲ್ಲೆಯ ಆ 3 ಜಿಲ್ಲೆಯ ನಾಯಕರುಗಳು ಸೇರಿ ತೀರ್ಮಾನವನ್ನ ಮಾಡ್ತಾರೆ. KMF ವಿಚಾರ ಇಲ್ಲಿ ಚರ್ಚೆಗಿಲ್ಲ.
ಕಾಂಗ್ರೆಸ್ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ಚುನಾವಣೆ ನಡೆಸಿದೆ ಅನ್ನುವಂಥದ್ದು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಜಯಗುಂಡು ಆರೋಪ.
ಅದನ್ನ ಕುಮಾರಸ್ವಾಮಿ ಅವ್ರನ್ನ ಕೇಳಬೇಕು. ಹಿಂದೆ ನರಸಿಂಹಮೂರ್ತಿ ಅವರು, ಮಾಗಡಿಯ ನರಸಿಂಹಮೂರ್ತಿಯವರು ಅಧ್ಯಕ್ಷರಾಗಬೇಕು ಅಂದಾಗ ಹಿಂದ್ಲು ದಿನ ರಾತ್ರಿ ನಿರ್ದೇಶಕ ಸ್ಥಾನದಿಂದ ನಾಳೆ ಬೆಳಗ್ಗೆ ಅವರು ಅಧ್ಯಕ್ಷರು, ಬೊಮ್ಮಲ್ನ ಅಧ್ಯಕ್ಷರು. ಹಿಂದ್ಲು ದಿನ ರಾತ್ರಿ ಬೆಳಗ್ಗೆ ಹೋಗಿ ನೋಡಿದ್ರೆ ಅವರು ಅಧ್ಯಕ್ಷರೇ ಇಲ್ಲ, ನಿರ್ದೇಶಕರೇ ಇರಲಿಲ್ಲ. ಸೊ ಹಾಗಾಗಿ ಆ ಪರಿಪಾಠ ಪ್ರಾರಂಭ ಆಗಿದ್ದು, ಶುರು ಆಗಿದ್ದು, ಅದು ಕಲ್ತಿರೋದು ಅವ್ರ ಪಕ್ಷದವರಿಂದಾನೆ, ಅದು ಅವ್ರ ನಾಯಕರಿಂದಾನೆ, ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅನ್ಯಾಯ ಆಗಿರೋದು ಕಾಂಗ್ರೆಸ್ ಅವರಿಂದ ಅಲ್ಲ, ಜನತಾದಳದವರಿಂದ, ಬಿಜೆಪಿಯವರಿಂದ ಅನ್ಯಾಯ ಆಗಿದೆ ಜೈಮುತ್ತುಗೆ ಹೊರತು ಬೇರೆ ಯಾರಿಂದನೂ ಅಲ್ಲ.
ಈ ಸರ್ಕಾರ 2 ವರ್ಷ ಆಗಿರೋದಕ್ಕೆ ಬಿಜೆಪಿ ಒಂದು ಆರೋಪ ಪಟ್ಟಿ ರಿಲೀಸ್ ಮಾಡಿದೆ ಸರ್, ಚಾರ್ಜ್ ಶೀಟ್ ತರ ಏನೇನಾಗಿದೆ, ಏನೇನು ಬೆಲೆ ಏರಿಕೆ ಆಗಿದೆ ಅಂತ. ಅದ್ರ ಮೇಲೆ ಸರ್ಕಾರ ಈಗ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ ಅಧಿಕೃತವಾಗಿ. ಬಿಜೆಪಿ ಸುಳ್ಳು ಆರೋಪ ಮಾಡಿದೆ, ಸುಳ್ಳು ಪ್ರಚಾರ ಮಾಡಿದೆ ಅಂತ. ಈ ಕಾನೂನಾತ್ಮಕ ಹೋರಾಟ ಅಗತ್ಯ ಇತ್ತ? ಯಾಕಂದ್ರೆ ಪೊಲಿಟಿಕಲಿ ಆರೋಪಗಳು ಪ್ರತ್ಯಾರೋಪಗಳು ಸಹಜ. ಈ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಎದುರಿಸ್ಲಿಕ್ಕೆ ಮುಂದಾಗ್ತಾ ಇದೆ ಅನ್ನುವಂಥ ರೀತಿಯಲ್ಲೆಲ್ಲ ಚರ್ಚೆಗಳಾಗ್ತದೆ.
ಯಾಕಂದ್ರೆ ಹಿಂದೆ ನೀವು ಕೂಡ ಆರೋಪ ಮಾಡಿದ್ರಿ ಸರ್, ನೀವು ಕೂಡ ಜಾಹೀರಾತು ಕೊಟ್ಟಿದ್ರಿ.
ನನಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಅದನ್ನ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಸದಸ್ಯರನ್ನ ಕೇಳಿ. ಯಾಕೆಂದ್ರೆ ಅದು ಸರ್ಕಾರದ ತೀರ್ಮಾನ, ಸರ್ಕಾರದ ನಡವಳಿಕೆ. ಸೊ ಅದ್ರ ಬಗ್ಗೆ ಅವರು ಗಮನ ಸೆಳೆದು ಅವ್ರ ಹತ್ರ ಉತ್ತರ ಪಡೆಯೋದು ಸೂಕ್ತ.
ಅದಕ್ಕೆ ಯಾಕಂದ್ರೆ ಸರ್, ನೀವು ವಿರೋಧ ಪಕ್ಷದಲ್ಲಿದ್ದಾಗ ಹೋರಾಟಗಳನ್ನ ಮಾಡಿದ್ರಿ, ಪಾದಯಾತ್ರೆಗಳಿಗೂ ಮಾಡಿದ್ರಿ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ವಿಚಾರವಾಗಿ. ಸೊ ಈಗ ಆ ಉಲ್ಟಾ ವಿರೋಧ ಪಕ್ಷವನ್ನ ಬ್ಲೇಮ್ ಮಾಡಿ ಈಗ ಕೇಸ್ ಹಾಕ್ಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ?
ಇಲ್ಲ, ಒಬ್ಬೊಬ್ಬರ ಚಿಂತನೆಗಳು ಒಬ್ಬೊಬ್ಬರ ವ್ಯವಸ್ಥೆಯಲ್ಲಿ ಇರ್ತದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಪ್ರಜಾಪ್ರಭುತ್ವ ಜಾಸ್ತಿ ಆಗಿದೆ, ಏನ್ ಮಾಡೋಕ್ಕಾಗಲ್ಲ.
ಜಮೀರ್ ಅಹಮದ್ ಸೇರಿದಂತೆ ಕೆಲವು ಸಚಿವರು ಸಿದ್ದರಾಮಯ್ಯನವರೇ 5 ವರ್ಷನೂ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಇಲ್ಲ ಅಂತ ಹೇಳಲೇ ಇಲ್ವಲ್ಲ, ನೀವೇ ಇಲ್ಲ ಅಂತ ಹೇಳ್ತಾ ಇರೋದು, ಮೀಡಿಯಾದವರೇ ಇಲ್ಲ ಅಂತ ಹೇಳ್ತಾ ಇರೋದು. ನೀವೇ ಅವಾಗ ಅವಾಗ ಕೇಳ್ತೀರಾ, ಅದೇಂತ ಕೇಳ್ತೀರಾ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಪಕ್ಷದ ಸಚಿವರು ಒಬ್ರು ಹೇಳಿದಾಗ ಸಹಜವಾಗಿ ಕ್ರಿಯೆಗೆ ಪ್ರತಿಕ್ರಿಯೆ ಅನ್ನೋದು ಇದ್ದೇ ಇರುತ್ತೆ.
ಕ್ರಿಯೆನೂ ಇಲ್ಲ, ಪ್ರತಿಕ್ರಿಯೆನೂ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ. ನಮ್ಮ ನಾಯಕರಾಗಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಇಲ್ಲ. ಪಕ್ಷದ ವರಿಷ್ಠರು ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ಪಕ್ಷದ ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಗಪ್ ಚಿಪ್ ಅಂತ. ಅದನ್ನ ಪಾಲನೆ ಮಾಡೋದು ಎಲ್ಲರ ಧರ್ಮ.
5 ವರ್ಷನೂ 3 ವರ್ಷನ ಅನ್ನೋದು ಸರ್ ಪ್ರಶ್ನೆ ಸರ್.
ಕಾದು ನೋಡೋಣ. ನೀವ್ ಯಾಕೆ ಅದ್ರ ಬಗ್ಗೆ ಆತರ ಮಾಡ್ತೀರಿ? ನಿಮ್ಗೆ ಏನಾಗ್ಬೇಕು? ನಿಮ್ಗೆ ಸಂಬಂಧಪಟ್ಟಿದ್ದು ಅಲ್ವಲ್ಲ ಅದು. ಈಗ ನಿಮ್ಗೆ ಸಂಬಂಧಪಟ್ಟಿದ್ದೇನು? ಮಳೆ, ಬೆಳೆ, ಕೋವಿಡ್, ಕೋವಿಡ್ ಬರ್ತಾ ಇದೆಯಂತೆ, ಅದ್ರ ಬಗ್ಗೆ ಗಮನ ಹರಿಸಿ.
ಕೋವಿಡ್.
ಕೋವಿಡ್ ಇಂದ ಜನ ಸಾಯ್ತಾ ಇದ್ದಾರಂತೆ. ಈಗ ಆಲ್ರೆಡಿ ಒಬ್ಬರೇನೋ ಡೆತ್ ಆಗಿದೆ ಅಂತ ಏನೋ ರಿಪೋರ್ಟ್ ಆಗಿದೆ ಅಂತ ಕಾಣಿಸುತ್ತೆ. ಸೊ ಕೆಲವು ಮಾನದಂಡಗಳನ್ನ ಕೊಡಬೇಕಾಗತ್ತೆ. ಸರ್ಕಾರ ರೂಪುರೇಷೆಗಳನ್ನ ತಯಾರು ಮಾಡಬೇಕಾಗುತ್ತೆ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಮಾಸ್ಕ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಸೊ ಕೇಂದ್ರ ಸರ್ಕಾರದ ನೀತಿಗಳು ಏನ್ ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೊ ವಿದೇಶಗಳಲ್ಲಿ ಹೆಚ್ಚಾಗಿದೆ, ಸಿಂಗಪೂರು, ಹಾಂಗ್ಕಾಂಗು ಮತ್ತು ಚೈನಾ ಈ ಭಾಗದಲ್ಲಿ ಹೆಚ್ಚಾಗಿದೆ ಅಂತಕ್ಕಂಥ ವರದಿಗಳು ಬರ್ತಾ ಇದೆ. ಸಾವಿನ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಜೊತೆಗೆ ನಮ್ಮ ಭಾಗದಲ್ಲಿ ಅರ್ಲಿ ಮಾನ್ಸೂನ್ ಬಂದಿರೋದ್ರಿಂದ ಸ್ವಲ್ಪ ವಾತಾವರಣ ಥಂಡಿ ಇದೆ. ಇದು ಕೋವಿಡ್ಗೆ ಕೂಡ ಸಹಾಯಕ ಆಗ್ಬೋದು. ಆ ಒಂದು ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಬೇಕು. ಅದ್ರ ಬಗ್ಗೆ ಸರ್ಕಾರಕ್ಕೆ ಜಾಗೃತಿ ಮೂಡಿಸಿ.
ಸರ್, ಬೆಂಗಳೂರು ಮಳೆಗೆ ಇನ್ನು ಬಿಬಿಎಂಪಿ ಸಿದ್ಧ ಆದಂಗೆ ಕಾಣಿಸ್ತಾ ಇಲ್ಲ, ಮಳೆ ಹೆಚ್ಚಾಗ್ತಾನೆ ಇದೆ.
ಇದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗಾಗಲೇ ಸಿಟಿ ರೌಂಡ್ಸ್ ಮಾಡಿದ್ದಾರೆ, ಅಧಿಕಾರಿಗಳ ಸಭೆ ಮಾಡಿದ್ದಾರೆ, ಕೆಲಸ ಕಾರ್ಯಗಳು ನಡೀತಾ ಇದೆ, ಕೆಲಸ ಕಾರ್ಯಗಳು ಆಗುತ್ತೆ. ಕಳೆದ ವರ್ಷ ಎಲ್ಲೆಲ್ಲಿ ರೆಗ್ಯುಲರ್ ಆಗಿ ಎಲ್ಲೆಲ್ಲಿ ಫ್ಲಡ್ ಆಗ್ತಾ ಇತ್ತು ಆ ಏರಿಯಾಗಳಲ್ಲಿ ಸಮಸ್ಯೆ ಬಗೆಹರಿದಿದೆ. ಈ ಬಾರಿ ಹೊಸದಾಗಿ ಕೆಲವು ಏರಿಯಾಗಳಲ್ಲಿ ಪ್ರಾರಂಭ ಆಗಿದೆ. ಅದು ಭಾರತೀಯ ಜನತಾ ಪಕ್ಷದ ಶಾಸಕರು ನಿರಂತರವಾಗಿರುವಂತಹ ಕ್ಷೇತ್ರಗಳಲ್ಲೇ ಹೆಚ್ಚು ಆಗಿರ್ತಕ್ಕಂಥದ್ದು. ಸೊ ಅವರು ಆ ಕಡೆ ಗಮನ ಹರಿಸಿಲ್ಲ. ಇವತ್ತು ಸರ್ಕಾರಕ್ಕೆ ನೀವು ಚಾಟಿ ಬೀಸಿದಿರಿ, ಗಮನ ಹರಿಸ್ತಾ ಇದೆ. ಮುಂದೊಂದು ದಿನಗಳಲ್ಲಿ ಅದನ್ನ ಬಗೆಹರಿಸ್ತಾರೆ.
ಸರ್, ಈಗ
ಅಲ್ಲಿ ಒತ್ತುವರಿ ಜಾಸ್ತಿ ಆಗಿದಾವಂತ ಸರ್.
ಲೋಕಸಭೆ ಚುನಾವಣೆ ಬಳಿಕ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಮತ್ತೆ ಕಾಂಗ್ರೆಸ್ಗೆ ಮುಖ ಮಾಡ್ತಾ ಇದೆಯಾ ಅಂತ. ಯಾಕಂತ ಹೇಳಿದ್ರೆ ರೈತರ ಒಡನಾಡಿ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸ್ತಾ ಇದೆ.
ಯಾವ್ದ್ರ ಮೇಲೆ?
ಹಾಲು ಒಕ್ಕೂಟದ ಚುನಾವಣೆಯಲ್ಲಿ
ನಾನೇನೋ ಆಗೋಯ್ತು, ನೀ ಗಲಾಟೆ ಮಾಡಿದ್ ನೋಡ್ಬಿಟ್ಟು, ನೀ ಕೂಗಾಡಿದ್ ನೋಡ್ಬಿಟ್ಟು ಏನೋ ಆಗೋಯ್ತೇನೋ.
ಖುಷಿಯಾಗಿದೆ ಸರ್,
ನೀ ಕೂಗಿದ್ ನೋಡಿದ್ರೆ ಭಯ ಆಯ್ತು, ಕೂಗಿದ್ ನೋಡಿದ್ರೆ ನನಗೆ ಭಯ ಆಗೋಯ್ತು.
ತುಂಬಾ ಖುಷಿಯಾಗಿದೆ.
ಇಲ್ಲ ಇಲ್ಲ, ಈ ಪ್ರಶ್ನೆ ಕೇಳಿದಾರೆ ಅಂತ ಗಾಬರಿ ಹೊಡ್ಕೊಂಡ್ರೆ ಗೌಡ್ರು.
ಆ
ಪ್ರಶ್ನೆ ನಾವು ಕೇಳಿಲ್ಲ ಆಗ್ಲೇ
ಇಲ್ಲಿ ಸರ್ ರಿಯಾಕ್ಟ್ ಮಾಡಿ ಸರ್.
ಮಾಡಿದ್ನಪ್ಪ.
ಯಾಕೆಂದ್ರೆ
ನೋಡಿ
ಸರ್, ಈಗ ಸರ್ ಸರ್ sir
ಲೋಕಸಭೆ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ ಜೆಡಿಎಸ್ ನತ್ತ ಹೋಗಿತ್ತು ಸರ್, NDA.
Andhra CM ಈ HAL ಅನ್ನ ನಮ್ ಕಡೆ ಕೊಡಿ ಅಂತ.
ಬೆಂಗಳೂರಿನ HAL ನ ಅದು ಆಂಧ್ರ ಕೊಡ್ಬೇಕು ಅಂತ ಲಾಬಿ ಮಾಡ್ತಿದ್ದಾರೆ.
ಎಲ್ಲ
ರಾಜನಾಥ್ ಸಿಂಗ್ ಅವ್ರ ಹತ್ರ ಮನವಿ ಕೂಡ ಮಾಡಿದ್ದಾರೆ. ಅಲ್ಲಿ ಕೊರತೆ ಇದೆ, ಸೌಕರ್ಯ ಕೊರತೆ ಇದೆ, ಸರಿಯಾದಂತಹ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿಲ್ಲ, ರಫೇಲ್ ಆಗಿರ್ಬೋದು, ತೇಜಸ್ ಆಗಿರ್ಬೋದು. ಸೊ ಹಾಗಾಗಿ ನಮಗೆ ಕೊಡಿ ಅನ್ನುವಂತ ಮನವಿ ಮಾಡಿದ್ದಾರೆ.
ನಾವು ಹೆಚ್ಚು.
ನೋಡಿ, HAL ಸಂಸ್ಥೆ ಬಹಳ ಸುಮಾರು 50 ವರ್ಷಗಳಿಂದ ಬೆಂಗಳೂರಿನಲ್ಲಿ ಇದೆ. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಅತ್ಯುತ್ತಮ ಹೆಲಿಕಾಪ್ಟರ್ಗಳನ್ನು ಕೂಡ ನಾವು ಮಾಡಿರ್ತಕ್ಕಂಥದ್ದು. ಸೊ ಬಳಕೆ ಮಾಡ್ತಾ ಇದ್ದಾರೆ. ಇದರಲ್ಲಿ ತಂತ್ರಜ್ಞಾನಕ್ಕಾಗ್ಲಿ ಸ್ಥಳಕ್ಕಾಗ್ಲಿ ಬೇರೆ ಯಾವುದೇ ಕೊರತೆ ಇಲ್ಲ. ಅದು ಕೇಂದ್ರ ಸರ್ಕಾರ ಯಾವುದನ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಹೇಳ್ತಾರೆ, ಅದು R&D ಮಾಡುವಂಥದ್ದು. ಜೊತೆಗೆ ಏನೇನು ಹೆಚ್ಚಿನ ಅನುದಾನಗಳನ್ನ, ಜೊತೆಗೆ ಆರ್ಡರ್ಸ್ ಯಾವುದ್ರ ಮೇಲೆ ಪ್ಲೇಸ್ ಮಾಡ್ತಾರೆ ಅದರ ಮೇಲೆ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಸಾಧ್ಯ ಇದೆ. ಬೆಂಗಳೂರಿನಲ್ಲಿ HAL ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ. ಕೇಂದ್ರದವರು ಆ ತರ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಯಾರೋ ಒಬ್ರು ಮುಖ್ಯಮಂತ್ರಿ ಕೇಳಿದ್ರು ಒಂದು ಆ ಕ್ಷಣಕ್ಕೆ HAL ನ ಎತ್ಕೊಂಡೋಗಿ ಅಲ್ಲಿ ಇಟ್ಕೊಂಡ್ಬಿಡೋದಕ್ಕೆ ಆಟದ ಸಾಮಾನಲ್ಲ. ಸೊ ಹಂಗಾಗಿ ನಾನು ಹೇಳೋದಿಷ್ಟೇ, ಬೆಂಗಳೂರಿನ HALಗೆ ತನ್ನದೇ ಆದಂತ ಇತಿಹಾಸ. HAL ಇರ್ಬೋದು, BL ಇರ್ಬೋದು, BHEL ಇರ್ಬೋದು, ಇವೆಲ್ಲ ಸಂಸ್ಥೆಗಳು ಒಂದು ಕಾಲದಲ್ಲಿ ಬೆಂಗಳೂರಿಗೆ ಒಂದು ಹಿರಿಮೆಯನ್ನು ತಂದಿರ್ತಕ್ಕಂಥ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳು. ಸೊ ಹಾಗಾಗಿ ಇವತ್ತು ಅವೆಲ್ಲವೂ ಕೂಡ ನಮಗೆ ಒಂದು ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿಯನ್ನ ಕೊಟ್ಟಿದೆ.
ಗೌಡ್ರು ಪ್ರಶ್ನೆ ಆನ್ಸರ್ ಮಾಡಿ ಗೌಡ್ರೆ,
ಯಾವ್ದ್ರದ್ದು ಏನ್ರ ಏನ್ ಮರ್ತ್ಬಿಟ್ಟೆ, ನೀನ್ ಹೇಳಿ ಕೇಳಿದ್ ಹೇಳಪ್ಪ.
ಸರ್ ಏನಿಲ್ಲ, ಈಗ ಲೋಕಸಭೆ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ NDA ಕೈ ಹಿಡಿದಿತ್ತು, JDS ಮತ್ತೆ ಬಿಜೆಪಿನ. ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಬೆಂಬಲಿಸ್ತಾ ಇದೆ. ಹೀಗಾಗಿ ಮತ್ತೆ ಮರಳಿ ಒಕ್ಕಲಿಗ ಮತಗಳು ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದೆಯಾ ಅಂತ ಅನ್ಸುತ್ತಾ ಅಂತ.
ಇದು ಒಕ್ಕಲಿಗರ ಮತ ಮತ್ತೊಂದಲ್ಲ, ಇದು ಸಹಕಾರ ಸಂಸ್ಥೆಗಳು. ಸಹಕಾರ ಸಂಸ್ಥೆಗಳಲ್ಲಿ ರಾಜಕೀಯ ಹೊರತಾಗಿ ಚುನಾವಣೆಗಳು ನಡೀತವೆ. ಎಲ್ಲ ಒಂದು 10-20%, 30% ಅಥವಾ 50% ರಾಜಕೀಯ ಇರ್ತದೆ. ಸಹಕಾರ ಸಂಸ್ಥೆಗಳು ಬೆಳಿಬೇಕು ಅಂತ ಅಂದಾಗ ರಾಜಕೀಯವನ್ನ ಪಕ್ಕಕ್ಕಿಟ್ಟು ನಾವು ಚಿಂತನೆಗಳನ್ನ ಮಾಡ್ಬೇಕಾಗ್ತದೆ. ಇದು ಯಾಕಂತ ಅಂದ್ರೆ ಇದರಲ್ಲಿ ರೈತರ ಹಿತಾಸಕ್ತಿ ಇರ್ತದೆ, ಸರ್ಕಾರದ ಹಣ ಇರೋದಿಲ್ಲ, ಸಾರ್ವಜನಿಕರ ಹಣ ಇರ್ತದೆ. ಸೊ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡ್ಬೇಕಾಗ್ತದೆ, ಅವರ ಆಶಯಗಳನ್ನ ಈಡೇರಿಸ್ಬೇಕಾಗ್ತದೆ. ಜೊತೆಗೆ ಇವತ್ತು ಏನು ಬೆಂಗಳೂರು ಹಾಲು ಒಕ್ಕೂಟ ಚುನಾವಣೆ 11 ಸ್ಥಾನಗಳನ್ನ ನಾವು ಗೆದ್ದಿದ್ದೇವೆ. ಬಹುಶಃ ಒಂದು ರಾಜ್ಯದಲ್ಲಿ ಮತ್ತು ಜಿಲ್ಲೆನಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಒಂದು ಹೊಸ ಭರವಸೆ ರೈತರಿಗೆ ಏನೋ ಒಂದು ಬದಲಾವಣೆ ಆಗ್ತದೆ, ಒಂದು ಉತ್ತಮವಾದಂಥ ಕೆಲಸ ಕಾರ್ಯಗಳು ಈ ಸರ್ಕಾರದ ಅವಧಿನಲ್ಲಿ ಆಗ್ತದೆ ಅಂತ ಹೇಳಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಹೆಚ್ಚು ಸ್ಥಾನವನ್ನ ಕೊಟ್ಟಿದ್ದಾರೆ.
ಸರ್, ಈ ನರೇಗಾ ಇದರಲ್ಲಿ ಇನ್ನು ಕೇಂದ್ರ ಸರ್ಕಾರ 600 ಕೋಟಿ 6 ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡಿದೆ ಅಂತ ಸರ್. ಇವತ್ತು ಸಂಕಷ್ಟದಲ್ಲಿದ್ದಾರೆ ಆ ಕಾರ್ಮಿಕರು. ಜೊತೆಗೆ 750 ಕೋಟಿ ರೂಪಾಯಿ ಪರಿಕರಗಳದ್ದು ಹಣ ಬಿಡುಗಡೆ ಮಾಡಿಲ್ಲ.
ಕಳೆದ ವರ್ಷ ಕೂಡ ಇವರು ಹಣ ಸರಿಯಾಗಿ ಬಿಡುಗಡೆ ಮಾಡಿಲ್ಲ. ಈ ವರ್ಷ ಕೂಡ ಸುಮಾರು 8 ತಿಂಗಳಿಂದ ನರೇಗಾ ವರ್ಕರ್ಸ್ ಲೇಬರ್ 3 ತಿಂಗಳಿಂದ 3-4 ತಿಂಗಳಿಂದ ಲೇಬರ್ಸ್ ಪೇಮೆಂಟು ಕೂಡ ಆಗಿಲ್ಲ. ಅದ್ರ ಜೊತೆಗೆ ಯಾರು ನರೇಗಾ ಎಂಪ್ಲಾಯೀಸ್ ಅಂತೇಳಿ ವರ್ಕ್ ಮಾಡ್ತಾ ಇದ್ದಾರೆ ಪಂಚಾಯಿತಿಗಳಲ್ಲಿ, ಅವ್ರಿಗೆ ಸುಮಾರು 8 ತಿಂಗಳಿಂದ ಕೆಲಸ ಕೊಟ್ಟಿಲ್ಲ, ಇದು ಸಂಬಳ ಕೊಟ್ಟಿಲ್ಲ. ಕೇಳಿದ್ರೆ ಕೇಂದ್ರದಿಂದ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಕ್ಕಂಥ ಉತ್ತರಗಳು ಬರ್ತಾ ಇದೆ. ಇದ್ರ ಬಗ್ಗೆ ಲೋಕಸಭಾ ಸದಸ್ಯರುಗಳು, ಕೇಂದ್ರದ ಮಂತ್ರಿಗಳು ಬೇರೆ ಜಪ ಮಾಡೋದನ್ನ ಬಿಟ್ಟು ಕರ್ನಾಟಕದ ಜನರಿಗೆ, ಸಾರ್ವಜನಿಕರಿಗೆ, ಅದರಲ್ಲೂ ಕೂಡ ನರೇಗಾ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಮಾಡ್ತಕ್ಕಂಥವ್ರು, ಅವರು ದಿನನಿತ್ಯದ ಬದುಕಿಗೋಸ್ಕರ ಅವರು ಕೂಲಿ ಮಾಡ್ತಕ್ಕಂಥದ್ದು, ಅದರಲ್ಲಿ ರೈತರೇ ಬಹುತೇಕ ಇನ್ವಾಲ್ವ್ ಆಗಿರ್ತಾರೆ. ಸೊ ಅವರಿಗೆ ಕೂಲಿ ಕಾರ್ಮಿಕರ ಹಣ ಕೊಡಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ. ಇದು ಕಾನೂನಿನಲ್ಲಿ ಅವರು ಲೇಬರ್ ಆಕ್ಟ್ ಪ್ರಕಾರ ಅವರು ಹಣವನ್ನ ಪಾವತಿ ಮಾಡಲಿಲ್ಲ ಅಂತ ಅಂದ್ರೆ ಅವರು ಬಡ್ಡಿ ಕೂಡ ಅದಕ್ಕೆ ಕೊಡಬೇಕಾದಂತ ಒಂದು ಪರಿಸ್ಥಿತಿ. ಕೋರ್ಟ್ಗಳು ಅನೇಕ ಸಂದರ್ಭದಲ್ಲಿ ಇಂಟರ್ವ್ಯೂನ್ ಆಗಿದೆ. ದಯವಿಟ್ಟು ನಾನು ಒತ್ತಾಯ ಮಾಡ್ತೇನೆ, ದಯವಿಟ್ಟು ಆದಷ್ಟು ಬೇಗ ಈ ನರೇಗಾ ಪೇಮೆಂಟ್ ಚೇನ್ ಕೊಡಬೇಕಾಗಿದೆ, ಅದನ್ನ ಬಿಡುಗಡೆ ಮಾಡಿ ಕರ್ನಾಟಕದ ರಾಜ್ಯದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಒತ್ತಾಯ ಮಾಡ್ತೇನೆ.
ಸರ್, ಈ ನೀತಿ ಆಯೋಗದ ಸಭೆಗೆ ಸಿಎಂ ಹೋಗದೆ ಇರೋದಕ್ಕೆ ಸಾಕಷ್ಟು ಟೀಕೆಯನ್ನ ಬಿಜೆಪಿ ಮಾಡ್ತಾ ಇದೆ.
ಸರ್ಕಾರ ಪತ್ರ ಬರೆದು ಕೊಟ್ಟಿಲ್ಲ ಅಂತ.
ಅನುದಾನ ಬಂದಿಲ್ಲ ಅಂತ ಇಲ್ಲಿ ವಾಗ್ದಾಳಿ ಮಾಡ್ತಾರೆ, ಅದನ್ನ ಮೀಟಿಂಗ್ ಹೋಗಿ ಕೇಳಬೇಕಿತ್ತಲ್ಲ ಅನ್ನುವಂತ ಒಂದು ಆರೋಪನ ಮಾಡ್ತಾರೆ.
ನೋಡಿ, ನೀತಿ ಆಯೋಗದ ಸಭೆಗೆ ಕರ್ನಾಟಕದಿಂದ ಮುಖ್ಯಮಂತ್ರಿಗಳು ಕಳೆದ ಸಾಲಿನಲ್ಲಾಗ್ಲಿ, 13ರಿಂದ 18ರೊಳಗಾಗ್ಲಿ, ಈಗ ಕಳೆದ 2 ವರ್ಷಗಳಿಂದ ಆಗ್ಲಿ, ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ, ಆ ಮೀಟಿಂಗ್ಗಳಿಗೆ ಭಾಗವಹಿಸಿಲ್ಲ. ಅವರ ಪರವಾಗಿ ನಮ್ಮ ಕಂದಾಯ ಸಚಿವರು ನಿರಂತರವಾಗಿ ಅವರು ಭೇಟಿ ಮಾಡ್ತಾ ಇದ್ದಾರೆ, ಅವರು ಮೀಟಿಂಗ್ಗಳಿಗೆ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ಆರೋಪಗಳಲ್ಲಿ ಉರುಳಿಲ್ಲ. ಏನು ವಿಚಾರಧಾರೆಗಳಿದೆ, ಕರ್ನಾಟಕದ ವಿಚಾರಗಳ ಧಾರೆಗಳಿದೆ, ಅದನ್ನ ಸಮರ್ಥವಾಗಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಮರ್ಥವಾಗಿ ಕಳೆದ ಸಾಲಿನಲ್ಲೂ ಮಾಡಿದ್ದಾರೆ, ಈ ಸಾಲಿನಲ್ಲೂ ಕೂಡ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಿರೋಧ ಪಕ್ಷಗಳು ಎಲ್ಲೋಗಿ ಮೋದಿ ಹತ್ರ ಫೋಟೋ ತೆಗೆಸ್ಕೋಬೇಕು ಅನ್ನೋಂಥ ಆಶಯ ಏನು ಇಲ್ಲ. ಬೇರೆ ರಾಜಕೀಯ ಕಾರಣಗಳ ಇಟ್ಟು ಅದನ್ನ ಟೀಕೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಇದು ಇವತ್ತು ಏನೋ ಒಂದ್ಸಾರಿ ಅವ್ರ ಪ್ರಧಾನಮಂತ್ರಿಗಳು ಬಂದಿರೋದೇ ಈ ಬಾರಿ, ಮಿಕ್ಕಿದ್ದೆಲ್ಲ ನಿರ್ಮಲಾ ಸೀತಾರಾಮನ್ ಅವರೇ ಮೀಟಿಂಗ್ಸ್ನ ಕಂಡಕ್ಟ್ ಮಾಡ್ತಾ ಇದ್ರು. ಮೊದಲನೇ ಬಾರಿ ಅವರು ಪ್ರಧಾನಮಂತ್ರಿಗಳು ಮೀಟಿಂಗ್ ಅನ್ನ ಅಟೆಂಡ್ ಮಾಡಿದ್ದಾರೆ. ಸೊ ಅದಕ್ಕೆ ಹೆಚ್ಚಿನ ಅರ್ಥ ಕಲಿಸ್ಬೇಕಾದಂತ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಇದು ದೇಶ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಮೋದಿ ಅವರು ಬಂದಿದ್ರು. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಸಿದ್ದರಾಮಯ್ಯ ಅವರು ಭಾಗವಹಿಸಬೇಕಾಯಿತು ಅನ್ನುವಂಥ ಮಾತು ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವ್ರು ದಿನ ಒಂದೊಂದು ಹೇಳ್ತಾ ಇರ್ತಾರೆ ರೀ, ನಾಳೆ ಕೇಳಿದ್ರೆ ಮರ್ತೋಗಿರ್ತಾರೆ. ಸುಳ್ಳು ಹೇಳೋರ್ನ ನಾನೇನ್ ಮಾಡ್ಲಪ್ಪ? ಸುಳ್ಳು ಹೇಳ್ತಾ ಇರ್ತಾರೆ. ಕುಮಾರಸ್ವಾಮಿ ಅವ್ರು ಸುಳ್ಳು ಹೇಳೋದೆ, ಬೆಳಗ್ಗೆ ಒಂದು ಸುಳ್ಳು ಹೇಳ್ಬಿಟ್ಟು ಸಾಯಂಕಾಲ ಇನ್ನೊಂದು ಹೇಳ್ತಾರೆ, ತಿರುಗಿಸಿ ಹೇಳ್ತಾರೆ. ಅದನ್ನ ನಾನೇನ್ ಮಾಡೋಕ್ಕಾಗುತ್ತೆ? ಕುಮಾರಸ್ವಾಮಿ ಅವರು ಡೆಲ್ಲಿಲಿ ಕೂತಿದ್ದಾರೆ, ಅವರೇ ಕರ್ನಾಟಕದ ಅವರೇ ಮುಖ್ಯಮಂತ್ರಿ ಆಗಿದ್ದವರು, 2 ಸಾರಿ ಅನುಭವ ಇದೆ. ಅವರೇ ಕರ್ನಾಟಕಕ್ಕೆ ಏನೇನ್ ಬೇಕು ಎಲ್ಲ ಕೊಡ್ಸಿದ್ರೆ ಆಯ್ತಪ್ಪ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಏ ನಮ್ ರಾಜ್ಯ ಕಣಯ್ಯ, ನನ್ನ ಕೈಲೈತೆ, ನಾನು ಮಾಡ್ತೀನಿ ಅಂತ. ದೊಡ್ಡವರಲ್ವಾ ಅವರು, ಮಾಡ್ಲಿ.
ಕೊಡಿಸೋ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಆ
ಅವ್ರ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಯಾವ ತರ
ಕೊಡಿಸ್ತೇವೆ ಅನ್ನುವಂಥ ಉದ್ದೇಶ, ಕರ್ನಾಟಕಕ್ಕೆ ಅನುದಾನ ಕೊಡಿಸುವ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಅದನ್ನ ನೀವು ಅವ್ರನ್ನ ಕೇಳ್ಬೇಕು. Thank you.
ಮತ್ತೊಂದು ರೇಪ್ ಕೇಸ್ ಆಯ್ತು.
ಅವ್ರ ವಿರುದ್ಧ ಮತ್ತೊಂದು FIR ಆಗಿದ್ಯಾ? ಬಿಜೆಪಿ ನಾಯಕರನ್ನೇ ಕೇಳ್ಬೇಕು, ಅಶೋಕ್ನ ಕೇಳ್ಬೇಕು, ಇವ್ರು ಯಾರು ಇವರು, ವಿಜೇಂದ್ರನ್ ಕೇಳ್ಬೇಕು. ಬಿಜೆಪಿ ಕಾರ್ಯಕರ್ತರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಕ್ಕೆ ಸದ್ಯತ್ತ ಅಂತ ಅಸಮರ್ಥ ಅಧ್ಯಕ್ಷರು, ಅಸಮರ್ಥ ವಿರೋಧ ಪಕ್ಷದ ನಾಯಕರು. ನಾನೇನ್ ಹೇಳಲಿ,
ನಾಪತ್ತೆ ಆಗಿದ್ದಾರೆ ಅಂತ.
ನನ್ಗೆ ಗೊತ್ತಿಲ್ಲ, ನೀವು ಹುಡ್ಕೊಡಿ. ಅಸಮರ್ಥವಾಗಿ ಅವರ ಪ್ರೂವ್ ಆಗಿದೆ, ಇವರು ಒಕ್ಕಲಿಗರನ್ನ ದಲಿತರನ್ನ ಹೀಯಾಳಿಸಿದ್ರು ಅಂತೇಳಿ FSL report ಬಂದು ಪ್ರೂವ್ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಅವ್ರು ಯಾರೋ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು FSL report ಬಂದು ಅದು ಚಾರ್ಜ್ ಶೀಟ್ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಈಗ ಮೂರನೇವ್ರು ಯಾರೋ ಇನ್ಯಾರೋ ಅವ್ರು ಬಿಜೆಪಿ ಕಾರ್ಯಕರ್ತರು ಮಲಮೂತ್ರ ವಿಸರ್ಜನೆ ಮಾಡಿದ್ರು ನನ್ನ ಮೇಲೆ, ಮೂತ್ರ ವಿಸರ್ಜನೆನ ಮಾಡಿದ್ರು ಕಾರ್ಯಕರ್ತರು ಅಂತ ಒಂದು ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟು ವಾಟ್ಸಪ್ ಅಲ್ಲೆಲ್ಲ ಹರಿದಾಡಿದೆ. ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ, ತನಿಖೆ ಮಾಡ್ಲಿಲ್ಲ ಅವರು ಅಂತ ಅಂದ್ರೆ ಅವ್ರಿಗೆ ಇನ್ನೂ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಎಂತ ರತ್ನ ಇರಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿ ಪಕ್ಷದೊಳಗಡೆ ಇಟ್ಕೊಂಡಿದ್ದಾರೆ ನೋಡಿ.
ಹೆಸರಲ್ಲೇ ರತ್ನ ಇದೆ, ಹೆಸರಲ್ಲೇ ರತ್ನ ಇದೆ.
ಅದಕ್ಕೆ ನಾನ್ ಬೇರೆ, ಅವರು ಇತ್ತೀಚೆಗೆ ಅಶೋಕ್ ಅವ್ರು ಬೇರೆ ಇದಾಗ್ತದೆ, ಒಂಥರ ಕಾಣಿಸ್ತಾರೆ.
ಅಲ್ಲ ಸರ್, ಯಾರು ಕೃಪಾ ಕಟಾಕ್ಷ ಇದೆ ಅಂತ ಸರ್ ಬಿಜೆಪಿಯಲ್ಲಿ ಅಷ್ಟೊಂದು ಇದ್ರು ಏನು ಕ್ರಮ ಕೈಗೊಳ್ತಿಲ್ಲ ಅಂತ.
ಅದು ವಿಜೇಂದ್ರ ಅವ್ರನ್ನ ಕೇಳ್ಬೇಕು ನೀವು, ಅವ್ರ ಅಧ್ಯಕ್ಷರಲ್ವಾ. ಅಶೋಕ್ ಅವ್ರನ್ನ ಕೇಳ್ಬೇಕು.
ಹೆಂಗ್ ಕಾಣಿಸ್ತಿದೆ?
ಅಲ್ಲ ಸರ್, ನಿಮ್ಗೂ ಗೊತ್ತಿರುತ್ತಲ್ಲ ಸರ್ ಅದು.
ಅಶೋಕ್ ಅವ್ರಿಗೆ ಚೆನ್ನಾಗಿದ್ರು, ಸ್ವಲ್ಪ ಆರೋಗ್ಯ ಕಮ್ಮಿ ಆದಂಗೆ ಕಾಣಿಸ್ತಾ ಇದೆ. ನನಗೆ ಯಾರೋ ಹೇಳಿದ ಮಾತು, ಬಿಜೆಪಿ ಅವರೇ ಹೇಳಿದ ಮಾತು, ನೀವೆಲ್ಲ ಒಪ್ಕೋತೀರಿ ಅಂತ ಕಾಣಿಸ್ತದೆ. ಚೆನ್ನಾಗಿದ್ರು ಅವರು.